ಏ ಮಗನೇ, ಬೇಗ ತಯಾರಾಗು, ಇವತ್ತ ನಿಂಗೆ ಹೆಣ್ಣು ನೋಡಕ್ ಹೋಗೋಣ. ಹೇ, ಹೆಣ್ಣು ನಂಗ ನಾಚಿಕೆ ಆಗುತ್ತ. ಹಾ, ನಿಂಗೆ ನಾಚಿಕೆ ಆಗೋದಂಗಿರ್ಲಿ, ನಿನ್ನ ಅವತಾರ ನೋಡಿ ಆ ಹುಡುಗಿ ಹೆದರದಿದ್ರೆ ಅದೇ ನಮ್ ಪುಣ್ಯ.
ಹಾ, ಯಾಕಪ್ಪ ನಾನು ಹಂಗೆ ಜಿರಿತ್ಯಾ? ನಾನು ಎಷ್ಟು ಜನ ಹೆಂಗಸ್ರೆಲ್ಲ ಮಾಡಿದ್ರು ಗೊತ್ತೇ?
ನಿನ್ನ ಬಾಯಿಗೆ ನನ್ ಹೆಕಡ ತುರ್ಕುರೆ. ನೆಟ್ಗೇಳು, ಹೆಂಗಸ್ರಲ್ಲ ಹುಡ್ಗೀರು. ಯಾವನಾರು ನಿನ್ ಮಾತ್ ಕೇಳಿ ಮೆಟ್ಗಿಡ್ಗ್ಯಾರ ಆಮೇಲೆ. ಯಾವ ಹುಡ್ಗ್ಯಾರು?
Not this point your honour. Ranganahalli ರಂಗಪ್ಪನ ಮಗಳು ರಂಗಿ, ನಿಂಗೇನಹಳ್ಳಿ ನಿಂಗಪ್ಪನ ಮಗಳು ನಿಂಗಿ, ಪುರದಳ್ಳಿ ಪುಂಗಪ್ಪನ ಮಗಳು ಪುಂಗಿ.
ಲವ್, ಆ ಅಂಗಿ ಲುಂಗಿ ಪುಂಗಿ ಅಂತ ಚೆಂಗ್ಲಾಗಬೇಡ. ಅದರಲ್ಲಿ ಒಬ್ರಾರು ನೆಟ್ಗಿದ್ರಲ್ಲ. ಆ ರಂಗಿ ರಂಗಪ್ಪನ್ ನೋಡಿದ್ರೆ ನಿಂಗಪ್ಪನ್ ನೋಡ್ತಾವಳೆ ನಂಗೆ ಕಾಣದು. ನಿಂಗಿ ನುಂಗೋ ಹಂಗ ನೋಡೋಳು. ಇನ್ನ ಆ ಪುಂಗಿ ಪುಂಗಿ ಶಬ್ದ ಕೇಳಿದ್ರೆ ಊದೋನಿಂದೆ ಓಡ್ತಾಳೆ. ಅದಕ್ಕೆ ಇವರನ್ನೆಲ್ಲ ಬಿಟ್ಟಿದ್ದು ನಂಗ್ ಗೊತ್ತಿಲ್ವಾ?
ಹ್ಮ್, ಆಯ್ತು, ನೀನೇ ನೋಡಪ್ಪ ನಂಗೆ ಒಂದ್ ಒಳ್ಳೆ ಹುಡ್ಗಿನ.
ಎಂಥ ಹುಡುಗಿ ಬೇಕಪ್ಪ?
ನಂಗೆ ರಶ್ಮಿಕಾ ಮಂದಣ್ಣನ್ ಥರ ಇರ್ಬೇಕು.
ಲೋ ಅವರೆಲ್ಲ ಮುಂದಕ್ಕೆ ಹೋಗವ್ರೆ, ಹಿಂದಕ್ಕಿರೋರ್ನ ಯಾರನ್ನಾರು ಹೇಳಲ್ಲ.
ಹಂಗಾರೆ ಹ್ಮ್.
ರಶ್ಮಿಕಾ ಹಿಂದಣ್ಣನ್ನೇ ನೋಡು.